ಬುದ್ಧಿವಂತ ಮೀನುಗಳ ಕತೆ. ಒಂದು ದೊಡ್ಡ ಕೊಳದಲ್ಲಿ ಮೂರು ಮೀನುಗಳು ವಾಸಿಸುತ್ತಿದ್ದವು. ಒಂದು ದಿನ ಕೆಲವು ಮೀನುಗಾರರು ಕೊಳವನ್ನು ನೋಡಿದರು. ನಾವು ನಾಳೆ ಬೆಳಿಗ್ಗೆ ಇಲ್ಲಿ ಬಂದು ಮೀನುಗಳನ್ನು ಹಿಡಿಯೋಣ ಎಂದು ಒಬ್ಬ ಬೆಸ್ತ ಹೇಳಿದ. ಸರಿ, ನಾಳೆ ಬೆಳಿಗ್ಗೆ ನಾವು ನಮ್ಮ ಗಾಳಗಳನ್ನು ತರೋಣ ಎಂದು ಇನ್ನೊಬ್ಬ ಸ್ನೇಹಿತನು ಹೇಳಿದ. ನಂತರ ಅವರೆಲ್ಲರೂ ಹೊರಟು ಹೋದರು. ಕೊಳದಲ್ಲಿದ್ದ ಅತಿ ಚಿಕ್ಕ ಮೀನು ಈ ಮಾತುಗಳನ್ನು ಕೇಳಿಸಿಕೊಂಡು ಇನ್ನಿಬ್ಬರು ಸ್ನೇಹಿತರನ್ನು ಕರೆದು, ಈ ಬೆಸ್ತರು ಆಡಿದುದನ್ನು ಕೇಳಿದಿರಾ? ಈಗಲೇ ಈ ಅಪಾಯದಿಂದ ತಪ್ಪಿಸಿಕೊಳ್ಳಲು ದೂರ ಹೋಗಿಬಿಡೋಣ. ಈ ಮನುಷ್ಯರು ನಾಳೆ ಬೆಳಿಗ್ಗೆ ಬಂದು ಬಿಡುವರು. ಆದ್ದರಿಂದ ಇನ್ನು ಇಲ್ಲಿರುವುದು ಸರಿಯಲ್ಲ ಎಂದಿತು. ಅದಕ್ಕಿಂತ ಸ್ವಲ್ಪ ದೊಡ್ಡದಾದ ಮೀನು ಈ ಮಾತನ್ನು ಒಪ್ಪಿ ಈಗಲೇ ಹೊರಟು ಹೋಗೋಣ ಎಂದಿತು. ಇಲ್ಲ, ಬೇಡ ಎಂದಿತು ದೊಡ್ಡ ಮೀನು. ಖಂಡಿತ ಈ ಮನುಷ್ಯರು ನಾಳೆ ಬೆಳಿಗ್ಗೆ ಬರಲಾರರು. ನಾವು ಸಾಯುವುದು ಎಲ್ಲಿದ್ದರೂ ಸಾಯುತ್ತೇವೆ. ಅಲ್ಲದೆ ಈ ಕೊಳದಲ್ಲಿ ನಾನು ಬಹಳ ವರ್ಷಗಳಿಂದ ವಾಸಿಸುತ್ತಿದ್ದೇನೆ. ಈಗ ಇದನ್ನು ಏಕೆ ಬಿಡಬೇಕು ಎಂದು ಕೇಳಿತು. ಉಳಿದೆರಡು ಮೀನುಗಳು ಕೂಡಲೇ ಕೊಳವನ್ನು ತೊರೆದವು. ಮಾರನೆಯ ದಿನ ಬೆಸ್ತರು ಬಂದರು. ನೀರಿನಲ್ಲಿ ಬಲೆಯನ್ನು ಬೀಸಿದರು. ಇತರ ಎಲ್ಲ ಮೀನುಗಳ ಜೊತೆಗೆ ದೊಡ್ಡ ಮೀನು ಸಹ ಬಲೆಯಲ್ಲಿ ಸಿಕ್ಕಿಕೊಂಡಿತು. ಹೀಗೆ ಎರಡು ಮೀನುಗಳು ತಮಗೆ ಬಂದ ಮೃತ್ಯುವನ್ನು ತಪ್ಪಿಸಿಕೊಂಡವು. ಆದರೆ ಆ ಮೂರ್ಖ ಸ್ನೇಹಿತ ಅವರ ಉಪದೇಶವನ್ನು ತಿರಸ್ಕರಿಸಿ ಮೃತ್ಯುವಿನ ಪಾಲಾಯಿತು. ಒಳ್ಳೆಯ ಉಪದೇಶಕ್ಕೆ ಕಿವಿಗೊಡದಿದ್ದರೆ ಅಪಾಯ ಕಟ್ಟಿಟ್ಟದ್ದು. ಧನ್ಯವಾದಗಳು.